ಮಾನ್ಯ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ ಆರ್ ಪಾಟೀಲ ಅವರು Chikmagalur ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಭೇಟಿ ನೀಡಿ ಕಾಮಗಾರಿ ಮತ್ತು ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿದರು.
What is the use? You should have tried it, isn't it? ಈಗ ಆಲ್ರೆಡಿ ಥರ್ಡ್ ಫ್ಲೋರ್ ಕಂಪ್ಲೀಟ್ ಆಗಿದೆ, ಅವ್ರದ್ದು ಆಗಿಲ್ವಾ ಥರ್ಡ್ ಫ್ಲೋರ್? ನಾನು ಯಾಕೆ ಆಕ್ಯುಪೈ ಮಾಡಿಲ್ಲ ನೀವು? ಓನ್ಲಿ ಆಸ್ಕಿಂಗ್ ಏನ್ರಿ, ನೀವು ಆಕ್ಯುಪೈ ಮಾಡಬೇಕು. ಕ್ಲೀನ್ ಮಾಡೋದಿಲ್ಲ, ಕ್ಲೀನ್ ಮಾಡಿಸ್ಕೊಡಿ ಅದು.
Sir sir entire building within fifteen minutes ಒಳಗಡೆ ಎಂಟೈರ್ ಬಿಲ್ಡಿಂಗ್ ಕೊಡ್ತೀವಿ ಸರ್, ರೆಡಿ ಇದೆ ಸರ್.
ಎಂಟೈರ್ ಬಿಲ್ಡಿಂಗ್ ಕ್ಲೀನ್ ಮಾಡಿಸಿ ಕೊಡಿ.
Yes sir.
ನೋಡಿ, ಇದೆಲ್ಲ ಇದು ಇದರ ಆಲ್ ಸ್ವಲ್ಪ ಹಾಳಾಗಿದೆ, ಇದೆಲ್ಲ ಕ್ಲೀನ್ ಮಾಡಿಸ್ಕೊಡ್ಬೇಕು.
Yes sir, ಮಾಡ್ಕೊಡ್ತೀವಿ.
ಇದೆಲ್ಲ ಇದೆಲ್ಲ ಕ್ಲೀನ್ ಮಾಡಿಸಿ ಕೊಡಿ ಇನ್ನೊಂದ್ಸರಿ. Finally you get all things clean and fifteen days ಅಲ್ಲಿ I want all the labs to be established. It's your responsibility because I I check with the students. ನಮ್ಮ ಎಮ್ ಎಲ್ ಎ ಅವರು ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ಬಂದಾಗ it is it should be in place.
ಕಾಲೇಜಿಗೆ ಭೇಟಿ ನೀಡಿದ ಅವರು ಗಿಡ ನೆಟ್ಟು ನೀರೆರೆಯುವುದರ ಮೂಲಕ ಆಸ್ಪತ್ರೆಯ ಸುತ್ತಮುತ್ತ ಹಸಿರು ವಾತಾವರಣ ನಿರ್ಮಾಣ ಮಾಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಮೂಡಿಗೆರೆ ಶಾಸಕಿಯಾದ ನಯನ ಮೋಟಮ್ಮ, ತರೀಕೆರೆ ಶಾಸಕರಾದ ಶ್ರೀನಿವಾಸ್, ವೈದ್ಯಕೀಯ ಸಂಸ್ಥೆಯ ಮುಖ್ಯಸ್ಥರಾದ ಹರೀಶ್, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಶಿವಾನಂದ ಸ್ವಾಮಿ, ನಗರಸಭಾ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಕೆಪಿ ಅಂಶುಮನ್ ಉಪಸ್ಥಿತರಿದ್ದರು.